ಪರಿಶಿಷ್ಟ ಸಮುದಾಯದವರೊಂದಿಗೆ ಒಡನಾಟ, ಕೂಲಿಗೆ ಕರೆಯಬಾರದು ಅಂತ ಸ್ವಜಾತಿಯವರಿಂದಲೇ ಇಡೀ ಕುಟುಂಬವನ್ನೇ ಬಹಿಷ್ಕಾರ ಹಾಕಿರುವ ಘಟನೆ ಹುಣಸೂರು ತಾಲೂಕಿನ ಮಾದಹಟ್ಟಿ ಕೊಪ್ಪಲಿನಲ್ಲಿ ನಡೆದಿದೆ. 2 ತಿಂಗಳ ಹಿಂದೆ ಗ್ರಾಮದ ಸರ್ಕಾರಿ ಭೂಮಿಯಲ್ಲಿ ಅಂಬೇಡ್ಕರ್ ಫಲಕ ಅಳವಡಿಸಿದ್ರು. ಇನ್ನು ಈ ವೇಳೆ ನಾಯಕ ಸಮಾಜದವರು ವಿರೋಧ ಮಾಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ಜಮೀನಿನ ಪಕ್ಕದಲ್ಲಿರುವ ದಲಿತರ ಪರವಾಗಿ ನಾನು ಧ್ವನಿ ಎತ್ತಿದ್ದೆ. ನಂತರದಲ್ಲಿ ಅಂಬೇಡ್ಕರ್ ಫಲಕ ಅಳವಡಿಸಿಕೊಂಡಿದ್ದವರನ್ನ ಗ್ರಾಮದಲ್ಲಿ ಬಹಿಷ್ಕಾರ ಹಾಕಿದ್ರು. ನಮ್ಮ ಜಮೀನು ಪಕ್ಕದಲ್ಲಿ ಜಮೀನು ಹೊಂದಿರುವ ದಲಿತ ಸಮಾಜದವರನ್ನೇ ನಾನು ಜಮೀನು ಕೆಲಸಕ್ಕೆ ಕರಿಬೇಕು. ಹೀಗಾಗಿ ಕರೆದಿದ್ದನ್ನ ನೆಪ ಮಾಡಿಕೊಂಡು ಅವರಿಗೆ ಯಾಕೆ ಕೆಲಸಕ್ಕೆ ಕೊಟ್ಟಿದ್ಯಾ, ಹೀಗಾದ್ರೆ ನಿನಗೂ ಬಹಿಷ್ಕಾರ ಹಾಕ್ತೇವೆ ಅಂತ ಹೇಳಿ ಅಂದಿನಿಂದ ನಮ್ಮ ಕುಟುಂಬದವರನ್ನ ಬಹಿಷ್ಕಾರ ಹಾಕಿದ್ದಾರೆ. ಜಮೀನಿನಲ್ಲಿ ಬೆಳೆದಿದ್ದ ತಂಬಾಕು ಬೆಳೆಗೆ ಕಿಡಿಗೇಡಿಗಳು ಔಷಧಿ ಸಿಂಪಡಿಸಿ ನಾಶಪಡಿಸಿದ್ದಾರೆ. ನಮ್ಮ ಊರಿನಲ್ಲಿ ನಡೆಯುವ ಶುಭ ಕಾರ್ಯ ಸಾವಿಗೂ ಹೋಗದಂತಾಗಿದೆ. ಇಡೀ ಕುಟುಂಬವೇ ಆತಂಕದಲ್ಲಿ ಜೀವನ ನಡೆಸ್ತಾ ಇದ್ದೇವೆ. ಇರುವ ಏಕೈಕ ಅಂಗಡಿಯಲ್ಲಿ ಪದಾರ್ಥಗಳು ತರದಂತಾಗಿದೆ. ಸಂಜೆಯಾದರೆ ಓಡಾಡಲು ಹೆದರಿಕೆ ಆಗ್ತಾ ಇದೆ. ಇನ್ನು ಈ ಬಗ್ಗೆ ಬಿಳಿಕೆರೆ ಪೊಲೀಸ್ ಹಾಗೂ ತಹಸೀಲ್ದಾರ್ ಅವರ ದೂರೆತ್ತರೂ ಪ್ರಯೋಜನವಾಗಿಲ್ಲ. ಹೀಗಾಗಿ ತಮ್ಮ ಮೊದಲ ಪುತ್ರ ಪುನೀತ್ ಕೆಆರ್ ನಗರದ ನೆಂಟರ ಮನೆಯಲ್ಲಿ ಆಶ್ರಯವನ್ನು ಪಡೆದಿದ್ದಾನೆ. ನಮ್ಮ ಇಡೀ ಕುಟುಂಬ ಆತ್ಮಹತ್ಯೆ ಮಾಡಿಕೊಳ್ತೇವೆ. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ನ್ಯಾಯ ಕೊಡಿಸಲಿ, ಇಲ್ಲವೇ ದಯಾಮರಣ ಕೊಡಿಸಲಿ ಅಂತ ಮನವಿ ಮಾಡಿದ್ರು. ಇನ್ನು ಈ ವೇಳೆ ಪುಟ್ಟ ಸಿದ್ದನಾಯಕ ಅವರ ತಾಯಿ ಸಾಕಮ್ಮ, ಪತ್ನಿ ನಿರ್ಮಲಾ, ಎರಡನೇ ಪುತ್ರ ದರ್ಶನ್, ಮುಖಂಡರಾದ ಸಂತೋಷ್, ದರ್ಶನ್ ಹಾಜರಿದ್ದರು. ಇನ್ನು ಈ ಬಗ್ಗೆ ತಹಸೀಲ್ದಾರ್ ಅವರು ಸ್ಪಷ್ಟನೆ ನೀಡಿದ್ದು, ಮಾದಹಳ್ಳಿ ಕೊಪ್ಪಲಿನ ಪುಟ್ಟ ಸಿದ್ದನಾಯಕ ದೂರು ನೀಡಿದ್ರು. ಗ್ರಾಮದಲ್ಲಿ RIVAಗಳಿಂದ ತನಿಖೆ ನಡೆಸಲಾಗಿದೆ. ಯಾವುದೇ ಬಹಿಷ್ಕಾರ ಹಾಕಿಲ್ಲ ಎಂಬ ವರದಿ ಬಂದಿದೆ. ಇವರ ಅಣ್ಣ ತಮ್ಮಂದಿರ ಕುಟುಂಬದ ಆಸ್ತಿ ವಿಚಾರವಾಗಿದ್ದು ತಾವು ಸಹ ಭೇಟಿ ನೀಡಿ ಮಾಹಿತಿ ಪಡೆದಿದ್ದೇವೆ. ವೈಯಕ್ತಿಕ ವಿಚಾರವನ್ನು ಇಡೀ ಗ್ರಾಮದ ಮುಖಂಡರನ್ನೇ ಎಳೀತಾ ಇದ್ದಾರೆ ಅಂತ ತಹಸೀಲ್ದಾರ್ ಮಂಜುನಾಥ್ ಸ್ಪಷ್ಟಪಡಿಸಿದ್ದಾರೆ.
50,000 ದಂಡ ಅಂತ ಫಿಕ್ಸ್ ಮಾಡಿದ್ರು. ಅವ್ರಿಗೆ ಕೆಲ್ಸಕ್ಕೆ ಹೋಗೋದು ಇವನು, ಅವ್ರನ್ನ ಕೆಲ್ಸಕ್ಕೆ ಹಾಕೊಳ್ಳೋದು, ಅವ್ರ ಜೊತೆ ಮಾತುಕತೆ ಆಡ್ತಾವನೆ ಇವನು. ಅವ್ರ ಹತ್ರನೇ ಹೋಗಿ ತಕಲಿ, ನಮ್ಮ ಅಪ್ಪಂದಿತ್ತು ನಾವು ತಕೊಂಡು, ಅವ್ರ ಅಪ್ಪಂದಿದ್ರೆ ಅವ್ನು ತಕಲಿ, ಇಲ್ಲ ಅಂದ್ರೆ ಅವ್ರ ಹತ್ರನೇ ಬರೀತಾನೆ ಅಂತ ಹೇಳಿ ನನ್ನ ಆ ಜಾಗ ಕೇಳೋಕೆ ಹೋದಕ್ಕೆ ನನ್ನ 6 ತಿಂಗಳಿಗೂ ವರ್ಷಕ್ಕೂ ಇದನ್ನ ನ್ಯಾಯ ಮಾಡೋಕೈತಿ ಅಂತ ಹೇಳ್ಬಿಟ್ಟು ನನ್ನ ಮಾದೇವ್ ನಾಯಕ ಯಜಮಾನ, ದೊಡ್ಡ ಯಜಮಾನ, ಸುರೇಶ್ ನಾಯಕ ಚಿಕ್ಕ ಯಜಮಾನ, ಧನಂಜ ಬಸವರಾಜ ನಾಯಕನ ಮಗ, ರಾಮನಾಯಕನ ಮಗ ಕರಿನಾಯಕ, ವನ್ನಾಯಕನ ಮಗ ಮಂಜುನಾಯಕ, ಇಷ್ಟು ಜನ ಊರ್ ಜನನ ಎದುರಿಸಿ ಇವನಿಗೆ ಬಹಿಷ್ಕಾರ ಹಾಕ್ಬೇಕು ಅಂತೇಳಿ ನಮ್ಗೆ ಆಲೇ 2 ತಿಂಗಳು ಹಿಂದೆನೇ ಬಹಿಷ್ಕಾರ ಹಾಕಿ ನನ್ನ ಯಾವ ಕೆಲಸಕ್ಕೂ ಕರಿತಾ ಇಲ್ಲ, ಅಂಗಡಿ ಸಾಮಾನು ಕೊಡಿಸ್ತಾ ಇಲ್ಲ. 4 ಗಂಟೆ ಮೇಲೆ ನಮಗೆ ತಿರುಗಾಡೋಕ್ಕೆ ಭಾರಿ ಹಿಂಸೆ ಆಯ್ತಾ ಇದೆ. ಹೊಡೆದು ನ್ಯಾತ್ ಹಾಕಿದ್ರು ಇವ್ರನ್ನ ಸಾಕ್ಷಿ ಇಲ್ಲ ಅಂತ ಹೇಳ್ತಾವ್ರೆ. ಹೊಗೆ ಸೊಸಿನ 1,20,000 ಸೊಸಿನ ಜಮೀನ್ ಹತ್ರ ಟ್ರೈ ಮಾಡಿ ಮಡಗಿದ್ದಕ್ಕೆ ಯೂರಿಯಾ ರೌಂಡ್ ಅಪ್ ಗೊಬ್ಬರ ಹಾಕಿ ಎಲ್ಲ ಸಾಯಿಸಿದ್ದಾರೆ. ಅದಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದು. ಪೊಲೀಸರು 3 ಬಾರಿ ಬಂದು ಮಾಜೂರು ಮಾಡ್ಕೋಗಿ ಕೇಸ್ ಮಾಡಿದ್ದಾರೆ. ಈಗ ಅದ್ರ ಬಗ್ಗೆ ಸಾಕ್ಷಿ ಹೇಳೋಕೆ ಕುಂತು ಇವರು ಗಲಾಟೆ ಮಾಡ್ತಾರೆ. ಸಾಕ್ಷಿ ಅವ್ರ ಯಾರೇ ಕರೆದ್ರೆ ನಿಮ್ಗೆ ಏನು ಶಿಕ್ಷೆ ಕೊಟ್ಟರೆ ಅದೇ ನಮಗೆ ಶಿಕ್ಷೆ ಕೊಡ್ತೀವಿ, ನಿಮಗೆ 50,000 ದಂಡ ಹಾಕ್ತೀವಿ ಅಂತ ಹೇಳಿದ್ರೆ ನಮ್ಮ ಮನೇಲಿ ಜನ ಬಿಟ್ಟಾರ, ನಾವು ಬಂದು ಸಾಕ್ಷಿ ಹೇಳೋಕ್ಕಾಗಿಲ್ಲ ಅಂತ ಇವ್ರು ಹೇಳ್ತಾವ್ರೆ. ಇಲ್ಲಿ ತಹಸೀಲ್ದಾರು ಎಲ್ಲಿ ಬೇಕಾದ್ರೆ ಹೋಗಿ ಅವ್ರನ್ನ ಕರೆಸಿ ನಾನು ಮಾತಾಡಿದೆ, ನಮ್ಮನ್ನ ಯಾಕೆ ಕರೆಸಿಲ್ಲ ಸಾ ಅಂತ ಹೇಳಿದ್ರೆ ನಿಮ್ಮನ್ನ ಕರೆಸಿಲ್ಲ, ಅವ್ರು ಬಂದರು ಬಹಿಷ್ಕಾರ ಹಾಕಿಲ್ಲ ಅಂತ ಹೇಳೋರೆ.
ನಿಮ್ಮನ್ನ ಇನ್ನು ಕರೆಸೋ ಟೈಮ್ ಇಲ್ಲ, ಇನ್ನು ನೀವು ಎಲ್ಲಿಗೆ ಬೇಕಾದ್ರೂ ಹೋಗಿ, ನಿಮ್ಮ ಜೊತೆ ಮಾತಾಡೋ ಟೈಮ್ ಇಲ್ಲ ಸರ್. ರೆಕಾರ್ಡ್ ಆಗೈತೆ ಕೇಳಿ ಅಂದ್ರೆ ಅದು ಕೇಳೋಕ್ಕೂ ನಂಗೆ ಟೈಮ್ ಇಲ್ಲ, ನೀವೇನು ಬೇಕಾದ್ರೂ ಮಾಡ್ಕೋಗಿ ಅಂತ ನನ್ನ ತಹಸೀಲ್ದಾರರು ಅದರ್ಶಿ ಕಳಿಸ್ತಾವ್ರೆ. ನಾವೀಗ ಸಾಯೋದೊಂದೇ ಬಾಕಿ ಇರೋದು. ನಮಗೆ ಯಾವ ರೀತಿನೂ ನ್ಯಾಯ ಸಿಗ್ತಾ ಇಲ್ಲ. ನಾವು ಊರಲ್ಲಿ ಬಾರಾಟ ಮಾಡೋಕೆ ಹೋಯ್ತಿಲ್ಲ, ನಮಗೆ ಜೀವನಕ್ಕೂ ತೊಂದರೆ ಆಗೋಗೈತೆ. ಈಗ 2 ತಿಂಗಳಿಂದ ಇರೋದ್ಕಿಂತ ನಾವು ಹೋಗಿ ಆತ್ಮಹತ್ಯೆ ಮಾಡ್ಕೊಬಿಡ್ಮ ಅನ್ನೋದು ಆಗೋಗ್ಬಿಟ್ಟದೆ ನಮ್ಮ ಮನಸ್ಸಿನಲ್ಲಿ. ಒಬ್ಬ ಮಗ ಈಗ ಆಲೆ ಊರ್ ಬಿಟ್ಟು ನಮ್ನ ಏನಾರು ಮಾಡಾಕ್ತಾರೆ ಅಂತ ಹೊರಗಡೆ ಹೋಗಿ ಕ್ಯಾರ್ನಗರದಲ್ಲಿ ನಂಟ್ರ ಮನೆ ಸೇರ್ಕೊಬಿಟ್ಟಾನೆ ರೀ ಮಗ. ನಮ್ಮ ಕೈಲಿ ಬದುಕಕ್ಕೆ ಆಯ್ತಾ ಇಲ್ಲ.
ಅವನ ಹೆಸರೇನು?
ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಅವನ ಹೆಸರೇನು?
ಪುನೀತ್ ಅಂತ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮಗೆ ತಹಸೀಲ್ದಾರರು ಗ್ರಾಮದಲ್ಲಿ ಇವರು 5 ಜನ ಯಜಮಾನರು ಸೇರಿ ನಮ್ಮ ಭಾರಿ ಕಿರುಕುಳ ಕೊಡ್ತಾರೆ. ನಮಗೆ ಆತ್ಮಹತ್ಯೆಗಾರು ಒಂದು ರಕ್ಷಣೆ ಕೊಟ್ಬಿಟ್ರೆ ನೆಮ್ಮದಿಯಿಂದ ಜೀವ ಬಿಟ್ಬಿಡ್ತೀವಿ. ಈ ಒಲೆಯರು ಅಂದ್ರೆ ಒಲೆಯರ ಜೊತೆ ಮಾತಾಡೋರು ಇರ್ನೇ ಬೇಡ್ದ ನಾವು.
ಅಮ್ಮ.
ಅಂಬೇಡ್ಕರ್ ಬೋರ್ಡು ಅಲ್ಲಿ ಸರ್ಕಾರಿ ಜಾಗ ಐತಿ ಸರ್, ಅಂಗನವಾಡಿ ಪಕ್ಕ, ಅವರು ಮನೆ ಪಕ್ಕನೇ, ಅವರು ಊರೊಳಗೆ ಬಂದು ನೆಟ್ಟಿಲ್ಲ.
ಹಾಂ. ಹ್ಞೂ.
ಅಲ್ಲಿ ಬೋರ್ಡ್ ಹಾಕಿರೋದ್ರಿಂದ ಇವರು ಅವ್ರ ಮೇಲೆ ಬಹಿಷ್ಕಾರ ಹಾಕ್ಬಿಟ್ಟು ಅವ್ರ ಜೊತೆ ಮಾತುಕತೆ ಆಡಬೇಡಿ, ಅವ್ರನ್ನ ಕೆಲ್ಸಕ್ಕೆ ಕರಿಬೇಡಿ, ನೀವು ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಕಟ್ಕೊಟ್ಕೊಂಡಿದ್ರು. ನಮಗೆ ಆಗಿನಿಂದ ನಮ್ದು ಅವ್ರದ್ದು ಜಮೀನು ಒಂದೇ ತೇವ್ರಿ, ಏನಾರು ಒಂದು ಹೆಚ್ಚು ಕಮ್ಮಿ ಆಯಿತು, ಅವರು ನಮ್ಮನ್ನೇ ನೋಡಬೇಕು, ನಾವು ಅವರೇ ನೋಡಬೇಕು. ಈಗ ಹೊಗೆ ಸುಸಿ ಗೊಬ್ಬರಕ್ಕೆ ಔಷಧಿ ಹಾಕಿದಾಗ್ಲೂ ಪೊಲೀಸವ್ರು ಬಂದಾಗ ಅವರೇ ಬಂದು ಹಾಕ್ಬಿಟ್ಟವ್ರೆ, ಹಿಂಗೆ ಮಾಡೋರೆಲ್ಲ 25 ವರ್ಷದಿಂದ ಅವ್ರು ಇವರೆಲ್ಲ ಮಾತಾಡ್ತಿದ್ದೀರಾ, ಹಿಂಗೆ ಮಾಡೋರೆಲ್ಲ ಸರ್ ಅಂತ ಪೊಲೀಸವ್ರಿಗೂ ಅವರೇ ಹೇಳಿಕೆ ಕೊಟ್ಟರು ಸರ್. ಸಿದ್ದಯ್ಯ ಕುಳ್ಳಯ್ಯನ ಮಗ ಸಿದ್ದಯ್ಯನೇ ಹೇಳಿಕೆ ಕೊಟ್ಟವ್ರೆ ಬಂದೆ ಅಲ್ಲಿ. ಇಂಥ ಚಿತ್ರಹಿಂಸೆ ಕೊಡ್ತಾರಲ್ಲ, ನಮಗೆ ಸಾಯಕ್ಕಾರು ಒಂದ ಮನವಿ ಮಾಡ್ಕೊಟ್ಬಿಡಿ, ನೆಮ್ಮದಿಯಿಂದ ಸತ್ತು ಬಿಡ್ತೀವಿ.
ಅಂದ್ರೆ ಅಂಬೇಡ್ಕರ್ ಬಾವುಟ ಇದು ಫ್ಲೆಕ್ಸ್ ತೆಗ್ದಿದ್ದಕ್ಕೆ
ನೆಟ್ಟಿದ್ದಕ್ಕೆ
ನೆಟ್ಟಿರೋದಕ್ಕೆ.
ನೆಟ್ಟಿದ್ದಕ್ಕೆ ಈಗ ನಿಮಗೆ ಬಹಿಷ್ಕಾರನ ಅಥವಾ ಇದು ಜಮೀನದ ನಿವೇಶನ ಸಂಬಂಧಪಟ್ಟಿದ್ದ?
ಅವ್ರ ಜೊತೆ ಮಾತಾಡ್ತಾರೆ ಅಂತ. ನಮ್ಮ ತಂದೆ ಹೆಸರಲ್ಲಿ ಜಾಗ ಇತ್ತು ಸಹ, ಅದನ್ನ ಕಿರಿ ಹೆಂಡತಿ ಹೆಸ್ರಿಗೂ ನಮ್ಮ ಅಣ್ಣನ ಮಗನ ಹೆಸ್ರಿಗೂ ನಮ್ಮ ತಂದೆ ಮಾಡಿಸ್ಕೊಟ್ಬಿಟ್ಟಿದ್ರು. ಅದನ್ನ ನಾನು ಕೇಳಕ್ ಹೋದೆ. ಒಂದೂವರೆ ವರ್ಷದಲ್ಲಿ ಅಂಗನವಾಡಿ ಪಕ್ಕದಲ್ಲಿದ್ದ ಜಾಗನ ಒಲೆಯರು ಬೋರ್ಡ್ ನೆಟ್ಕಿದ್ರು. ಬೋರ್ಡ್.